ಬರಹಗಾರರ ಸಂಘದ ಅಧ್ಯಕ್ಷರು ಸುರೇಶ್, ಉಪಾಧ್ಯಕ್ಷರು ನರಸಿಂಹಮೂರ್ತಿ, ಖಜಾಂಚಿ ಸೈಫಲ್ ಸೈಫಲ್ ಉಪ ಕಾರ್ಯದರ್ಶಿ ರವಿ, ಡೈರೆಕ್ಟ್ರು ಸುರೇಶ್, ಶ್ರೀನಾಥ್, ಲೋಕೇಶ್, ಗಂಗರಾಜ್ ಅವ್ರು ನಮ್ಗಳೆಲ್ಲ ನಮ್ಮ ಟೈಮ್ಗಳಲ್ಲಿ ನಾವು ಕೆಲಸ
ಶ್ರೀನಾಥ್, ಮಂಜುನಾಥ್ ಎಲ್ಲ.
ಈಗ ಹೊಸದಾಗಿ
ಮಂಜುನಾಥ್. ನಮಗೆ ಒಳ್ಳೇದಾಗ್ತೈತೆ. ರೈತರುಗಳಿಗೆ ಬಂದು ಕುಂದುಕೊರತೆಗಳನ್ನ ಯೋಚನೆ ಮಾಡ್ತೀವಿ. ಹತ್ತು ರೂಪಾಯಿಗೆ ಇಸ್ಕೊಳೋದಕ್ಕೆ ಐದು ರೂಪಾಯಿ ಇಸ್ಕೋತೀವಿ. ನಮಗೆ ನಮಗೂ ಏಕೆಂದರೆ ನಮಗೆ ದಿನಗೂಲಿ ನೌಕರರ ಸಂಘದಲ್ಲೇ ನಾವೇನಾದ್ರು ಭಾಗಿಯಾಗಿಲ್ಲ ನಾವು. ಮತ್ತು ಅವ್ರು ಬಂದ ಕಷ್ಟ ಸ್ಪಂದಿಸ್ತೀವಿ. ಅಲ್ಲಿ ಬಂದು ಕ್ಯೂನಲ್ಲಿ ನಿಂತ್ಕೊಬೇಕು, ಆಯಿತಾ? ಮಾಹಿತಿ ಕೈಲಿ ಹಾಕತ್ತಾರೆ ಅರ್ಜಿಗಳ್ನ. ಅದನ್ನು ನಾವು ವಿಲೆ ಮಾಡ್ಕೊಂಡು ಡೈರೆಕ್ಟಾಗಿ ಸಾಹೇಬ್ರುಗಳ ಹತ್ರ ಮಾತಾಡಿ ಅವ್ರನ್ನ ಕಷ್ಟಗಳನ್ನ ನೀಗಿಸ್ತೀವಿ,
ಈಗ ಉಳ್ಳೋರು ಬರ್ತಾರೆ,
ದುಡ್ಡು ಇಸ್ಕೋತೀವಿ. ಉಳ್ಳೋಲ್ದವ್ರ ಹತ್ರ ಫ್ರೀಯಾಗಿ ಮಾಡ್ಕೊಡ್ತೀವಿ ನಾವು.
ಎಲ್ಲ ಬ್ಯಾಲೆನ್ಸ್ ಮಾಡಿ. ತಮ್ಮ ಹೆಸರು?
ಪುಟ್ಟರಾಜು.
ತಿಳುವಳಿಕೆ ಹೇಳ್ತೀವಿ, ಪ್ರತಿಯೊಂದಕ್ಕೆಲ್ಲನೂ ಸ್ವಲ್ಪ ಹೇಳಿ ಅವ್ರಿಗೆ ಇದು ಗಳು, ಪೆನ್ಷನ್ಗಳು, ಇವು ಪಾಣಿಗಳು, ಹಳೆ ಪಾಣಿಗಳು, ಸರ್ವೆ ರೆಕಾರ್ಡ್ಗಳು, ಆಮೇಲೆ ಇ ಸಿಗಳು, ಪತ್ರಗಳು ಈ ಥರ ತೆಗಿಯೋಕ್ಕೆ ಗೊತ್ತಾಗಲ್ವಲ್ಲ ಸರ್ ರೈತರುಗಳಿಗೆ.
ಯಾವ ತರ ಅಂತ ಹೇಗೆ ಏನ್?
ಅದಕ್ಕೋಸ್ಕರ ಇದು ಮಾಡ್ತೀವಿ. ನಮ್ಮ ಅರ್ಜಿ ಬರೋ ಸಂಘದಿಂದ ಬರ್ತೀವಿ ಬರ್ತೀವಿ.
ಹೌದು ಸರ್.
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಈಗ ಈಗ
ರೈತರುಗಳಿಗೆ ಮಾತಾಡ್ರಿ.
ಸಾರ್ವಜನಿಕರು ನಮ್ಮ ಸರ್, ಸಾರ್ವಜನಿಕರಿಗೆ ನಾವು ಒಳ್ಳೆ ರೀತಿಯಾಗಿ ತಿಳುವಳಿಕೆ ಹೇಳ್ತೀವಿ ಸರ್.
ಅಣ್ಣಯ್ಯ, ನೀವು ಮಾತಾಡ.
ಅದು ಗೊತ್ತಾಗಲ್ಲ, ಸರ್, ಸಹಕಾರ ಮಾಡ್ತೀವಿ, ಅನುಕೂಲ ಮಾಡ್ಕೊಡ್ತೀವಿ ಸರ್.
ಎಷ್ಟೋ ಜನಕ್ಕೆ
ಎಲ್ಲ ಅರ್ಜಿಗಳು ಬರ್ಕೊಡೋದು, ರೆಕಾರ್ಡ್ ತಕ್ಕೊಡೋದು, ಕಾನೂನು ರೀತಿಯೊಳಗೆ ಎಲ್ಲ ಡಾಕ್ಯುಮೆಂಟ್ಸ್ ತಕ್ಕೊಡ್ತೀವಿ ಲೀಗಲ್.
ಅಂದ್ರೆ ನಿಮ್ಮ ಹತ್ರ ಬೇ
ಅರ್ಜಿ ಬರೆಯಕ್ಕೆ ಬೇಕು ಅಂತ ಕೇಳ್ತೀನಿ.
ನೆಲಮಂಗಲ ತಾಲೂಕು, ನೆಲಮಂಗಲ ಟೌನು, ನೆಲಮಂಗಲ ತಾಲೂಕು ಅರ್ಜಿ ಬರಹಗಾರರ ಸಂಘದ ಉದ್ಘಾಟನಾ ಸಮಾರಂಭ ಇಟ್ಕೊಂಡಿದ್ದು, ಇವತ್ತು ನಮ್ಮ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಟೇಬಲ್ ಎಲ್ಲ ಸದಸ್ಯರುಗಳ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡ ಹಮ್ಮಿಕೊಂಡಿದ್ದೀವಿ.
ಅಧ್ಯಕ್ಷತೆಯಲ್ಲಿ ಭಾಸ್ಕರ್ ಪ್ರಸಾದ್.
ಈಗ ನೆಕ್ಸ್ಟು ಇದೇ ಥರನೇ ಎಲ್ಲರೂ ನಮ್ಮ ತಾಲೂಕು ಕಚೇರಿ ತಹಸೀಲ್ದಾರ್ ಆಗಿರ್ಬೋದು, ಗ್ರೇಡ್ ಟು ಆಗಿರ್ಬೋದು, ಶಿರಸ್ತೇದಾರ್ ಆಗಿರ್ಬೋದು, ಎಲ್ಲ ಅಧಿಕಾರಿಗಳಿಂದ ನಮಗೆ ಸಪೋರ್ಟ್ ಮಾಡಿ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ಬೇಕಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಏ ಗಂಗರಾಜ ಬಾರಯ್ಯೋ.
ಸಂಘಟನೆ ಅಂದರೆ ನಮ್ಮದು ಇಲ್ಲಿ ನಾವು ಸುಮಾರು ವರ್ಷಗಳಿಂದ ನಾವಿಲ್ಲಿ ತಾಲೂಕು ಕಚೇರಿ ಅರ್ಜಿ ಬರಹಗಾರ ಥರ ಸದಸ್ಯರಾಗಿ ಕೆಲಸ ಮಾಡ್ತಾಯಿದ್ದೋ.
ನಮ್ದು ಯಾವುದು ನಮ್ಗೆ ಯಾರು ಸೆಕ್ಯೂರಿಟಿ ಇಲ್ಲ,
ಅದರಿಂದ ನಮಗೂ ಒಂದು ಇದರಲ್ಲಿ ಒಂದು ಒಂದು ಸ್ಥಾನ ಮತ್ತು ನಮ್ಮದೊಂದು ರಿಜಿಸ್ಟ್ರೇಷನ್ ಅಂತ ಒಂದು ಮಾಡಿದ್ರೆ ನಮಗೂ ಒಂದು ಇದು ಇರ್ತದೆ.
ಬೆಲೆ ಗೌರವ.
ಎಲ್ಲ ಇದು ಎಲ್ಲ ಕಚೇರಿಗಳಿಗೆ ಹೋಗಿ ನಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಬೋದಂತ ನಾವು ಈ ಒಂದು ಸಂಘ ಸಂಸ್ಥೆ ಅಂತ ಮಾಡಿ ಇದನ್ನು ರಿಜಿಸ್ಟ್ರೇಷನ್ ಮಾಡಿಸಿದ್ದೀವಿ.
ನಮಗೆ ಸ್ಥಾನ ಇಲ್ಲ ಇಲ್ಲಿ ಟೇಬಲ್.
ಇದ್ರ.
ಎಲ್ಲ ಇಲ್ಲಿ ಎಲ್ಲರಿಗೂ, ಸಾರ್ವಜನಿಕರಿಗೂ ಮತ್ತು ನಮ್ಮ ಇಲ್ಲಿರೋ ಎಲ್ಲ ಸದಸ್ಯರುಗಳಿಗೂ ಅನುಕೂಲ ಆಗುತ್ತಂತ ನಾವು ಈ ಸಂಘನ ಉದ್ಘಾಟನೆ ಮಾಡಿದ್ದೀವಿ. ಸುರೇಶ್ ಅಂತ.
ಅಧ್ಯಕ್ಷ.
ಒಂಚೂರು ಮುಂದೆ ಬನ್ನಿ.
ಮುಂದಕ್ಕೆ ಬೈಲೆ, ಮುಂದಕ್ಕೆ ಬೈಲೆ.